ಭಾಗ್ಯರಾಜ್ ಶ್ರೀಶೈಲ್ ಸೊನ್ನದಂತ, ನಾನು ಕೆನರಾ ಬ್ಯಾಂಕಿನ ಗ್ರಾಹಕ ಹಾಗೂ ಪಟ್ಟಣ ಪಂಚಾಯತಿ ಸದಸ್ಯ ಕೂಡ. ನಮ್ಮ ಪಟ್ಟಣ ಪಂಚಾಯತಿ ವತಿಯಿಂದ ಸುಮಾರು ಒಂದು ಮೂವತ್ತೈದು ಕ್ಯಾಮ್ರಾಗಳನ್ನು ನಾವಿಲ್ಲಿ ಇನ್ವ ಇನ್ವೆಸ್ಟ್ ಮಾಡಿದ್ದೀವಿ, ಇನ್ಸ್ಟಾಲ್ ಮಾಡಿದ್ದೀವಿ. ಆದರೂ ಈ ಬ್ಯಾಂಕ್ ರಾಬರಿ ನಮಗೊಂದು ಆತಂಕ ಆಗೈತಿ. ಈ ಆತಂಕ ಜನರಲ್ಲಿ ಭಾಳ ದೊಡ್ಡದಾಗಿ ಮೂಡೈತಿ. ಇದು ಆತಂಕ ಹೆಂಗಾಗಿದೆ ಅಂತ ನಮಗೂ ಇನ್ನೂ ಎಫ್ ಐ ಆರ್ ಮುಖಾಂತರ ತಿಳ್ಕೊಬೇಕಾಗೈತಿ. ಬಟ್ ಇಷ್ಟೆಲ್ಲ ಸೆಕ್ಯೂರಿಟಿ ಇದ್ರೂ ಇದು ಯಾಕೆ ಹಿಂಗೆ ಆಯಿತು ಅನ್ನೋದು ಜನರಲ್ಲಿ ಭಾಳ ಸಮಸ್ಯೆ ಉಂಟಾಗೈತಿ. ಆದ್ದರಿಂದ ಕಡಬಡವರು ಎಲ್ಲರೂ ನಾನು ಹಿಡ್ಕೊಂಡು ನಾನು ಕೂಡ ಅಲ್ಲಿ ಬಂಗಾರನ ಇಟ್ಟಿದ್ದೀನಿ. ಸೊ ಎಷ್ಟರ ಮಟ್ಟಿಗೆ ಎಷ್ಟು ಕಳ್ಳತನ ಆಗಿದೆ ಅನ್ನೋದು ಇನ್ನೂ ಮಾಹಿತಿ ಬಂದಿಲ್ಲ. ಮುಂದಿನ ದಿನಗಳಲ್ಲಿ ಈ ಸೆಕ್ಯೂರಿಟಿ ಇನ್ನೂ ಸ್ವಲ್ಪ ಯಾಕೆ ಜಾಸ್ತಿ ಆಗಬೇಕು. ಯಾಕಂದ್ರೆ ನ್ಯಾಷನಲೈಸ್ ಬ್ಯಾಂಕ್ ಇದು. ನ್ಯಾಷನಲೈಸ್ ಬ್ಯಾಂಕಲ್ಲಿ ಎಷ್ಟೆಷ್ಟು ಸೆಕ್ಯೂರಿಟಿಗಳು ಇದಾವ ಅಂತ ಹೇಳ್ಬಿಟ್ಟು ಅವ್ರಿಗೆ ಗೊತ್ತಿದೆ. ಬಟ್ ಆದರೂ ಈ ಥರ ಯಾವುದೂ ದೊಡ್ಡ ಅಹಿತಕರ ಘಟನೆಗಳಾಗಲಾರ್ದೇ ಒಂದು ಕಳ್ಳತನ ಆಗಿದೆ ಅಂದರೆ ಇದು ಒಂದು ನಮಗೆ ಭಾಳ ಆತಂಕಕಾರಿ ಆಗೈತಿ ಜನರಿಗೆ, ರೈತರಿಗೆ, ಹೆಣ್ಮಕ್ಳಿಗೆ. ಅದರಲ್ಲಿ ಸ್ಪೆಷಲ್ ಆಗಿ ಕಡು ಬಡತನದಲ್ಲಿ ಇದ್ದಂಥ ಹೆಣ್ಮಕ್ಳು ಇಲ್ಲೆಲ್ಲ ತಮ್ಮ ಬಂಗಾರದ ತಾಳಿಯನ್ನು ಕೂಡ ಒತ್ತಿ ಇಟ್ಟು ಇಲ್ಲಿ ಅವರೆಲ್ಲ ದುಡ್ಡನ್ನು ತಗೊಂಡಿದ್ದಾರೆ. ಈ
ನಡುವ ಹಳ್ಳಾಗ ರಾಬರಿ ಮಾಡಕ್ ಬರ್ತಿದ್ರು, ಅದಕ್ಕೆ ಅಂಜಿ ತಂದಿಟ್ಟಿದ್ರು.
ಹಾ ಹೌದು, ಆ್ಯಕ್ಚುಲಿ ಏನಾಗಿತ್ತಂದ್ರೆ ಮೊದಲ ನಮ್ಮ ಮೊದಲಿಗೆ ಇದೇ ಒಂದು ಒಂದು ಆರು ತಿಂಗಳ ಹಿಂದೆ ಸೊ ಮನೆಯಲ್ಲಿದ್ದಂತೆಲ್ಲ ರಾಬರಿಗಳೆಲ್ಲ ಆಗ್ತಾ ಇತ್ತು, ಬಂಗಾರ ಎಲ್ಲ ಚೇಲಾಗಿದೆ. ನನ್ನ ವಾರ್ಡಲ್ಲೇನೆ ಆಗಿದೆ, ಸುಮಾರು ಒಂಬತ್ತು ತೊಲಿ ಬಂಗಾರನ ಕಳ್ತನ ಆಗಿತ್ತು. ಅವಾಗ ನಾವೇ ಹೇಳಿದ್ದೀವಿ, ಇಲ್ಲೆಲ್ಲ ಇಡೋದು ಮನೆಯಲ್ಲಿ ಇಡೋದೆಲ್ಲ ಸೇಫ್ ಅಲ್ಲ, ಬ್ಯಾಂಕಲ್ಲಿ ಇಡಿ ಅಂತ. ಬಟ್ ಬ್ಯಾಂಕನ್ನೇ ಕಳ್ತನ ಆದಮೇಲೆ ಮತ್ತೆ ಇನ್ನು ಎಲ್ಲಿ ಇಡಬೇಕು ನಾವು ರೈತರು, ನಾವೆಲ್ಲ ಬಡವರು ಎಲ್ಲಿ ಇಡಬೇಕು? ಮತ್ತೆ ಇದಕ್ಕೆ ಒಂದು ಸ್ವಲ್ಪ ಸುಭ್ರ ಸುಭದ್ರವಾದ ಮತ್ತು ಸುಭದ್ರವಾದ ಸೆಕ್ಯೂರಿಟಿಯನ್ನು ಕಲ್ಪಿಸ್ಬೇಕಂತ ನಾವು ಈ ಎಲ್ಲ ಏನು ಪೊಲೀಸ್ ಅಧಿಕಾರಿಗಳಿಗೆ ಹಾಗೂ ನಾವು ಮಾಧ್ಯಮ ಅಂಗ ನಾಲ್ಕನೇ ಅಂಗ ಅಂತ ನಾವು ನಿಮ್ಗೆ ಹೇಳ್ಕೊಂತೀವಿ. ತಾವು ಕೂಡ ಇದ್ರ ಬಗ್ಗೆ ಒಂದು ಸ್ವಲ್ಪ ಚರ್ಚೆ ಮಾಡಿ ಇದಕ್ಕೆ ಒಂದು ಸೂಕ್ತ ಭದ್ರತೆಯನ್ನು ಒದಗಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತಾ ಇದ್ದೀನಿ. ನಮಸ್ಕಾರ. ಅದನ್ನು ವಾಪಸ್ ಕೊಡಿಸುವಂತ ಪ್ರಯತ್ನ ಮಾಡಲೇಬೇಕು ದಯವಿಟ್ಟು. ಯಾಕಂದ್ರೆ ಅದನ್ನ ಕೆನರಾ ಬ್ಯಾಂಕ್ ವಾಪಸ್ ಕೊಡುತ್ತೆ, ಯಾಕಂದ್ರೆ ದೊಡ್ಡ ಬ್ಯಾಂಕ್ ಇದೆ, ಅದೇನು ದೊಡ್ಡದಲ್ಲ ಅವ್ರಿಗೆ ಕೊಡೋದು. ಬಟ್ ಆದ್ರೆ ಇದೇ ತರ ಎಲ್ಲ ಬ್ಯಾಂಕ್ಗಳಾಗುವಂತ ಹೋದ್ರೆ ಮುಂದೆ ಕೊಡೋದು ಯಾರು? ಅದಕ್ಕೆ ಯಾರು ಜವಾಬ್ದಾರಿ ತಗೋಬೇಕು? ಆ ಜವಾಬ್ದಾರಿಯನ್ನ ನಮ್ಮ ಮನಗೂಳಿಯಲ್ಲಿರುವಂಥ ಎಲ್ಲ ಪೊಲೀಸ್ ಸಿಬ್ಬಂದಿಗಳು ಮತ್ತೆ ಎಲ್ಲ ನಮ್ಮ ಡಿ ಸಿ ಅವರು ಇದರ ಜವಾಬ್ದಾರಿ ತಗೊಂಡು ಅದಕ್ಕೆ ಎಲ್ಲ ನಮ್ಮ ಇವತ್ತೇನು ಬ್ಯಾಂಕಲ್ಲಿ ಏನು ಒಡವೆಗಳು ಇಟ್ಟಿದ್ದಾರೆ ಅದನ್ನೆಲ್ಲನೂ ವಾಪಸ್ ಕೊಡುವಂಥ ಪ್ರಯತ್ನ ಮಾಡಬೇಕು. ಮಾಡದಿದ್ರೆ ನಾವು ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತ ನಾವು ಇಲ್ಲಿ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಧನ್ಯವಾದಗಳು.
ಸುತ್ತಮುತ್ತ ಹಳ್ಳಿಯವರು ಈ ತುಡುಗಿನ ಹಾವಳಿ ಬಂದಾಗ ಎಲ್ಲ ರೈತರು ಒಟ್ಟು ಬಂಗಾರ ಈ ಬ್ಯಾಂಕ್ನಾಗೆ ತಂದಿಟ್ಟಿದ್ದದ ರೀ. ತುಡುಗಿನ ಹಾವಳಿ ಬಂದಾಗ ಇಟ್ಟಿದ್ದದ ರೀ ಒಟ್ಟು. ಮತ್ತು ಅದಕ್ಕೆ ನೀವು ಏನು ಪರಿಹಾರ ಒದಗಿಸ್ರಿ ಒದಗಿಸ್ರಿ. ಅದಕ್ಕೆ ತುಡುಗಾಗಿದೆ ರೀ ಬ್ಯಾಂಕ.
ಏನಾಗೈತ್ರಿ ಈಗ? ಎಟ್ಟೆಟ್ ಇಟ್ಟಿದ್ರಿ?
ನಮ್ಮ ಒಳಗೆ ಭಾಳ ಅದಾವ ರೀ, ಹತ್ತು ತೊಲಿ, ಹದಿನೈದು ತೊಲಿ, ಇಪ್ಪತ್ತು ತೊಲಿ, ನಲವತ್ತು ತೊಲಿ, ಹಾಂ ಏಳೆಂಟು ಊರಿ ಸುತ್ತಲ ಹಳ್ಳಿಯವ್ರು ಒಟ್ಟೂರು ಇಟ್ಟಾರ ರೀ ಸರ್.
ಯಾವ್ಯಾವ ಊರು?
ಹತ್ತರಕಾಳ, ನಂದ್ಯಾಳ, ಯರ್ನಾಳ, ಉಕ್ಲಿ, ಉತ್ನಾಳದವ್ರು ರೀ. ಎಲ್ಲ ಊರವ್ರು ಅದಾರ ರೀ. ಎಲ್ಲ ಊರ ಸುತ್ತಲ ಹಳ್ಳಿಯವ್ರು ಒಟ್ಟರು ಇಟ್ಟಾರ. ಮನಗಳು ಇದು ಒಂದೇ ದೊಡ್ಡ ಬ್ಯಾಂಕ್ ರೀ ಬ್ಯಾಂಕ್ ಅಂದ್ರೆ. ಹಾಂ, ತುಡುಗಿನ ಹೊಳೆಯಾಗ ಒಬ್ಬರು ಮನ್ಯಾಗ ಒಂದು ಒಂದು ತೊಲಿ ಬಂಗಾರ ಇಟ್ಕೊಂಡಿಲ್ಲ ರೀ. ಒಟ್ಟರು ಎಲ್ಲ ಈ ಬ್ಯಾಂಕ್ನಾಗೆ ಇಟ್ಟಾರ.
ಈಗ ರೇಟ್ ಹೆಂಗೈತ್ರಿ
ಈಗ ತೊಂಬತ್ತು ಸಾವಿರ ಲಕ್ಷ ತನ ಅದ್ರಿ. ಹಾಂ ರೀ, ಲಕ್ಷ ರೀ. ಹಾಂ, ತೊಂಬತ್ತಾರು ಸಾವಿರ ಅದ್ರಿ. ಹಾಂ, ತೊಂಬತ್ತಾರು ಒಂದು ಲಕ್ಷ ತನ ಅದ್ರಿ. ಹಾಂ ರೀ.
ಈಗ ಎಟ್ಟು ಏನು ಅನ್ನತ್ತಾರ್ರಿ ಒಳಗಿನವ್ರು?
ಅವ್ರು ಏನು ಇನ್ನ ಏನು ಇನ್ಕರಿ ಈಗ ಇನ್ಕರಿ ಚಾಲು ರೀ. ಹಾಂ, ಏನೂ ಹೇಳಿಲ್ರಿ ಅವ್ರು. ಎಷ್ಟು ಎಷ್ಟೊತ್ತನಾದ್ರೂ ಏನೂ ಹೇಳಿಲ್ರಿ. ಈಗ ಚಾಲು ನೋಡ್ರಿ. ಹಾಂ ರೀ. ಇದು ಕೇಳಿಲ್ರಿ, ನಾ ಯಾರು ಕೇಳಿಲ್ರಿ. ಅದೇ ಅವ್ರು ಅನ್ಕತ್ ಬ್ಯಾಡ ಅಂದ್ಗಳೇ ಬಿಟ್ಟದ್ರಿ. ಹಾಂ, ಅವರು ಒಟ್ಟ ಏನು ಅನ್ಕತ್ ದಂಪ ನಮ್ಮ ನಡ್ದ ಅಂದ್ಗಳೇ ಬಿಟ್ಟಿದ್ದದ್ರಿ ಅದು ಸರ್. ಹಾಂ ರೀ. ಹಾಂ, ಅವ್ರು ಏನೂ ಹೇಳುವಲ್ರಿ. ಈಗ ಮತ್ತೆ ನೀವು ಬಂದಾಗ ಅದು ಹೊರಗೆ ಬೀಳೋದಲ್ರಿ ಸದ್ಯ.
ನಿಮ್ಮ ಹೆಸರು?
ನಿಂಗನಗೌಡ ಬಿರಾದಾರ ರೀ. ಹಾಂ ರೀ.
ಗ್ರಾಮದಲ್ಲಿ ಕೆನರಾ ಬ್ಯಾಂಕ್ ನಮ್ಮ ಸುತ್ತಮುತ್ತ ನಮ್ಮ ಸುತ್ತಮುತ್ತ ಇರೋದು ಇದೇ ಒಂದು ನ್ಯಾಷನಲ್ ಬ್ಯಾಂಕ್. ನಾವೆಲ್ಲರೂ ಬಂಗಾರ ತಂದು ಇಟ್ಟಿವ್ರಿ ಸಾಹೇಬ್ರ. ನಾನು ಇದ್ರಾಗ ನಲ್ವತ್ತು ತೊಲಿ ಬಂಗಾರ ಇಟ್ಟಿನ್ರಿ ಬ್ಯಾಂಕ್ನಾಗ. ಇನ್ನಾಗ ಒಬ್ಬ ಕಸ್ಟಮರ್ ಬಂದು ಕೇಳಿದ್ರಿ, ನಮ್ಮ ಮನ್ಯಾಗ ಒಂದು ವಾರ ಬಿಟ್ಟು ಲಗ್ನ ಅದ್ರಿ, ನಮಗೆ ನಮ್ಮ ಬಂಗಾರ ವಾಪಸ್ ಕೊಡ್ಬೇಕತ್ರಿ. ಅವ್ರೇನಂದ್ರಿ, ನಮಗೆ ಇನ್ನೂ ಒಂದು ವಾರ ರೀ ಹೊಳಿದ ಬಗ್ಗೆ ಬಂಗಾರ ಕೊಡ್ಲಾಕ ಒಂದು ವಾರ ತನಕ ಗಾಡಿ ಬರ್ಬೇಡ ತಂದಾರಿ ಅವ್ರು. ಈಗ ಮದ್ವೆ ಅವ್ರು ಕೇಳಿದ್ರಿ, ನಮ್ದು ಭಾಳ ತ್ರಾಸ ಅದ್ರಿ ಅಂದ್ರೆ ಪೊಲೀಸರು ಅಂದಾರತ್ರಿ, ಒಂದೊಂದು ವಾರ ತನಕ ಇಲ್ಲಿ ಯಾರಿಗೆ ಬಂಗಾರ ಕೊಡುದಿಲ್ಲ, ರಿಟರ್ನ್ ಮಾಡ್ತಿಲ್ಲ, ಏನು ಮಾಡ್ದಿಲ್ಲ ರೀ. ಇದು ಸುದ್ದಿ ನಾವು ಮುಂಜಾನೆ ಗೊತ್ತಿರ ನಾವು ಓಡ್ ಬಂದಿವ್ರಿ ಇಲ್ಲಿ. ಅದಕ್ಕೆ ಎಲ್ಲ ನಮಗೆ ಸ್ವಲ್ಪ ಮಾಧ್ಯಮದವರು ಸ್ವಲ್ಪ ಕಡೆ ಕಡೆ ಹೇಳ್ಕೇಸಿ ನಮ್ಗೆ ಸ್ವಲ್ಪ ದಯಮಾಡಿ ನಮ್ಗೆ ಇದ್ದಿದ್ದು ನಮಗೆ ಹೊಳಿ ಕೊಟ್ರೆ ಸಾಕಾಗ್ಯದ್ರಿ.
ಎಷ್ಟು ಮಂದಿ ಇಟ್ಟಾರ ಅಂದಾಜು ರೀ?
ಏ ಇಲ್ಲಿ ಏನ್ರಿ ಸಾಹೇಬ್ರ, ಹುಲಿ ಪಾಳೆ ಪಾಳೆ ಹತ್ತಿದ್ರಿ ಈಗ ರೀ. ಇವ್ರ ಪಾಸ್ಬುಕ್ ಇಟ್ಕೇಸಿ ಮಂದಿ ಹೊಳ್ಳಿ ಕಳಿಸ್ತಿದ್ರಿ. ದಿವಸ ಒಂದು ಹೊಟ್ಟೆ ಹತ್ತು ಮಂದಿ ತಗೋತಿದ್ರಿ ಇವ್ರು. ಹತ್ತು ಮಂದಿ ರೀ, ಉಳ್ಕಿದ ಮಂದಿ ಹೊಳ್ಳಿ ಕಳಿಸ್ತಿದ್ರಿ ದಿವಸ. ಮತ್ತೆ ಮುಂಜಾನೆ ಬಂದಿಲ್ಲ ರೈತರೆಲ್ಲರೂ ಮುಂಜಾನೆ ಎಂಟು ಗಂಟೆಗೆ ಪಾಳಿಸ್ತಿದ್ರಿ ಬಂಗಾರ ಸಾಲಗ್ರಿ. ಅದ್ರ ತುಡುಗಿನಾಳಕ್ಕೆ ಬಂಗಾರ ಸಾಲ ತಗೋಬೇಕಂತಿಲ್ರಿ, ನಮ್ಮ ಬಂಗಾರ ಇಲ್ಲಿ ಸೇಫ್ಟಿ ಇರ್ತದಂತ ಅವ್ರು ಇದು ಇಟ್ಟಿದ್ರಿ. ಅದಕ್ಕೆ ಇವ್ರು ಈ ಥರ ಆಗ್ಬಿಟ್ಟದೆ ಸಾಹೇಬ್ರ ಇದು. ಆಯ್ತು ಸರ್, ನನ್ನ ಹೆಸರು ವಿಲಾಸ್ ಪೌರ್ ಅಂತ್ರಿ, ನಾವಿಲ್ಲಿ ಉತ್ತಮದವ್ರಿ.
ನಿಮ್ಮ ಹೆಸರು?
ಹ್ಞೂ ರೀ.
I D open.
ಇಲ್ಲ ಇಲ್ಲ, ನೋ ಪ್ರಾಬ್ಲಮ್.
ಇಲ್ಲಿಂದ ಹಿಂಗೆ ಹೋಗಿ ಬೇಕು ಅಲ್ಲಿ ಮೇಲೆ ಅದು ಇದು ಅಲ್ಲೊಂದು ಕ್ಯಾಮ್ರಾ ಇತ್ತು. ಈಗ ಅವರು ಸ್ಕೂಟರ್ ಮ್ಯಾಗ ಬಂದು ಸ್ಕೂಟರ್ ಮ್ಯಾಗ ಹೆಲ್ಮೆಟ್ ಹಾಕೊಂಡ್ ಬಂದು ಇಲ್ಲಿ ಕರ್ಕೊಂಡ್ ಬಂದು ಇಲ್ಲಿ ಸ್ಕೂಟರ್ ಒಳಗೆ ಹೋಗ್ತಾರೆ ಹೋಗ್ಯಾರ. ಹೋಗಿ ಅದನ್ನ ಅಲ್ಲಿ ಹೊಲಸಾಗ ಮಾಡಿ ಮತ್ತೆ ಬಂದ ಬಂದ ಮೇಲೆ ಆ ಕಡೆ ಮುಂದೆ ಹೋಗಿದ್ದಾರೆ. ಬಟ್ ಆ ಸ್ಕೂಟರ್ದು ನಂಬರ್ ಏನೈತಿ ಸಿಕ್ಸ್ಟಿ ಅಂತ ಇಟ್ಟಿದ್ದು, ಇದು ಕರ್ನಾಟಕ ಹಾಕಿದ್ದು ಏಟ್ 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 ಅಂತ ಹೇಳಿ ಆಕ್ಟಿವ್ ಮಾಡೋದು ಅದ್ರದ್ದು ಈ ಕಡೆದ್ದು ಒಂದು ಎರಡು ಲೈಟ್ ಕಟ್ ಆಗ್ತದೆ. ನಾವು ಹಂಗೆ ಒಟ್ಟು ಮೂರು ವಯರ್ ಅದಾವು. ಅದರಿಂದ ಒಂದು.
ರಿಕವರಿ ಅಂತ ಆಗತ್ತೆ ಸರ್, ಅದೇನು ದೊಡ್ಡದಿಲ್ಲ. ಬಟ್ ಮಾರ್ಜಿನ್ ಆಫ್ ರೇಟ್ ಕಡಿಮೆ ಮಾಡಿಬಿಟ್ಟು ಯಾಕೆ ತೊಂದರೆ ಆಗುತ್ತೆ? ಅಯ್ಯ ಇದೆ ಸರ್, ಇದೆ ಸರ್, ಇದೆ. ಬಟ್ ಆದರೂ ಸರ್ ನೀವು ಅದಕ್ಕೆ ರೇಟ್ ಬರಿಬೇಕು ಸರ್. ಹ್ಞೂ ನಾ ಅದಕ್ಕೆ ಲಕ್ಷ್ಮಣ ಬಿಟ್ಟದ ನಿಮ್ಮ ಮೇಲೆ ನಮ್ಮ ಭರವಸೆ ಡೆಫಿನೆಟ್.
ಮ್ಯಾಕ್ಸಿಮಮ್ ಅದೇ ಸರ್.
ನಾ ಹೇಳೇನ್ರಿ ಈಗ, ನಾ ಒಂದು ಹೇಳೀನಿ, ನೀವು ಒಂದು ಹೇಳಿ. ಸುತ್ತಮುತ್ತ ಹಳ್ಳಿಯವರು, ಹುಬ್ಳಿಯವರು.
ಹಾ, ಎರ್ನಾಳ, ನಂದ್ಯಾಳ ಹತ್ರಕ್ಕ ಒಟ್ಟು ಎಲ್ಲ ಬರ್ತಾವ ನೋಡ್ರಿ. ನಂದ್ಯಾಳ ಬರೋದಿಲ್ರಿ. ಯಾರು ಮಾತಾಡೋದು?